ಎರಚುವೆ, ರುಧಿರವನ ಎರಚುವೆ, ಕಳ ರುಧಿರವನ ಎರಚುವೆ. ಭೂ ಸುಧಾರಮರೆ ಸಕಲ ದಿಕ್ಕಡಗಳನ್ನು ಜಯಿಸಿ ದಿಕ್ಪಾಲಕರನ್ನು ದಿಕ್ಕುಗಿಡಿಸಿ ನವಗ್ರಹಗಳನ್ನು ನಡುಗಿಸಿ ಸುರಲೋಕವನ್ನೇ ಸೂರೆಗೊಂಡು ಸಹೋದರರೇ ಸೂರ್ಯ ಚಂದ್ರನನ್ನು ಶೂಲಕ್ಕೆ ಹಾಕಿ ಆ ನಾರಾಯಣರ ನಾಮವನ್ನೇ ತೊಡೆದು ಹಾಕಿ ಸಹೋದರರೇ ದೇವೇಂದ್ರನನ್ನು ದೇಶ ಭ್ರಷ್ಟನನ್ನಾಗಿ ಮಾಡಿ ಈ ಮೂಜಗವನ್ನು ಮುಷ್ಟಿ ಮಾತ್ರದಿಂದ ಹಿಡಿಯಬಲ್ಲ ಈ ಪ್ರಚಂಡ ತಾರಕನು ಯಜ್ಞ ಯಾಗಾದಿಗಳನ್ನು ನಾಶ ಮಾಡದಿರುವನೇ.
ಪಿಡಿಯಿತ ಜಲದಿ ಹಜ ಹರಿ ಹರರ
ಸಹೋದರ
ಪಿಡಿಯಿತ ಜಲದಿ ಹಜ ಹರಿ ಹರರ ಸದಯ ಬಡಿತಲ ಬಿಡುವೆನು ನಾನು.
ಬಲ ಸಹೋದರ
ಸದಯ ಬಡಿದಲ ಬಿಡುವೆನು ನಾನು. ದಿಜಾದಿಗಳ ಹಿಂಡುತ್ತೆ ನಿಜದಿ ನಲಿವ ತೋಷದೆ. ನಿಜಾದಿಗಳ ಹಿಂಡುತ್ತೆ ನಿಜದಿ ನಲಿವ ತೋರಿಸಿ ಸುಧಾಶರನ ಬೆದರಿಸಿ ರುಧಿರವನ ನೆರಚುವೆ, ರುಧಿರವನ ನೆರಚುವೆ, ರುಧಿರವನ ನೆರಚುವೆ.
ಸಹೋದರ
ಅಗ್ರಜ
ಸಹೋದರ
ಬಡ ವಿಷ್ಣುವು ಈಶ್ವರನು ಅಂತ ಶಕ್ತರಾಗಿದ್ದರು. ಬಡ ಬ್ರಾಹ್ಮಣರು ಋಷಿಗಳು ಅವರನ್ನ ಸರ್ವಶಕ್ತರೆಂತಲೂ ಸರ್ವಧರಾಮಿ ಅಂತಲೂ ವಿಧ ವಿಧವಾಗಿ ಹೊಗಳುವರು. ಇರಲಿ, ನಾನು ಅವರನ್ನು ಭಕ್ಷಿಸಿಯೇ ಬಿಡುವೆನು.
ಅಗ್ರಜ
ಸಹೋದರ
ಸಾರಿ ಹೋರಿ ಚೆಂಡಾಡುವೆನ.
ಸಹೋದರ
ಅಗ್ರಜ
ಸಾರಿ ಹೋರಿ ಚೆಂಡಾಡುವೆನ ಕಳಹೇಡಿಗಳ ಅನೀತಿಯ ಗಡಗಡ ನಡುಗುವ ರೀತಿಯ ಕಳಹೇಡಿಗಳ ಅನೀತಿಯ ಗಡಗಡ ನಡುಗುವ ರೀತಿಯ ಸಿಡಿಲಿನ ಪರಿಯಂ ಎರಗುತ್ತ ಪರಿಪರೆ
ಸಹೋದರ
ಸಿಡಿಲಿನ ಪರಿಯಂ ಎರಗುತ್ತ ಪರಿಪರಿ ಸಾರಿ ಹೋರಿ ಚೆಂಡಾಡುವೆನ ಸಾರಿ ಹೋರಿ ಚೆಂಡಾಡುವೆನ ಸಾರಿ ಹೋರಿ ಚೆಂಡಾಡುವೆನ. ಅಗ್ರಜ ಆ ಬ್ರಾಹ್ಮಣನು ದಾನವಧ್ವಂಸಿಯೇ.
ಸಹೋದರ
ದಾನವರೆಂದರೆ ಸಾಮಾನ್ಯದವರಲ್ಲ, ವೀರಾದಿ ವೀರರಾದ ನಮಗೆ ಶತ್ರುವಾದ ಕುರಿತು ಯಜ್ಞಯಾಗಗಳನ್ನು ಮಾಡುವ ಆ ವಿಪ್ರಾರಮರು ರಾಜದ್ರೋಹಿಗಳು. ಅಗ್ರಜ, ರಾಜದ್ರೋಹಿಗಳು.
ಬಲ ಸಹೋದರರೇ, ಸಹೋದರರೇ, ನಾರದ ಮಹರ್ಷಿಗಳು ಬರುವಂತೆ ಕಾಣುವುದು.
ಅಗ್ರಜ
ಅವರನ್ನು ಮರ್ಯಾದೆಯಿಂದ ಬರಮಾಡಿಕೊಳ್ಳಿ.
ಕೂತ್ಕೊಳ್ಳ.
ಸುರಲೋಕ ಸುಖದಾಯಕ ದೇವಾ, ಸುರಲೋಕ ಸುಖದಾಯಕ. ಆ.
ನಾರಾಯಣ ನಾರಾಯಣ. ಸರಸಿಜ ಸುಮಲೋಚನ ದೇವಾ, ಸರಸಿಜ ಸುಮಲೋಚನ, ಸರಸಿಜ ಸುಮಲೋಚನ ದೇವ ಸುರಲೋಕ ಸುಖದಾಯಕ, ದೇವ ಸುರಲೋಕ ಸುಖದಾಯಕ. ಸುಮಹಾಸ ಗುಣಭಾಸ ಕಮಲಾ ವಿಲಾಸ, ಸುಮಹಾಸ ಗುಣಭಾಸ ಕಮಲಾ ವಿಲಾಸ, ಅಮರಾಜ ಲಾಲೂಟ, ಅಮರಾಜ ಲಾಲೂಟ, ಅರ್ಥ ಜನ ಪರಿಪಾಲ ಸುರಲೋಕ ಸುಖದಾಯಕ, ದೇವಾ ಸುರಲೋಕ ಸುಖದಾಯಕ. ಆ ನಾರಾಯಣ ನಾರಾಯಣ. ವನಮಾಲ ವರ ಮಂಜುಳೈ ದೇವಾ, ವನಮಾಲ ವರ ಮಂಜುಳೈ ದೇವಾ, ವನಮಾಲ ವರ ಮಂಜುಳೈ ದೇವ ಸುರಲೋಕ ಸುಖದಾಯಕ, ದೇವಾ ಸುರಲೋಕ ಸುಖದಾಯಕ. ಆ ನಾರಾಯಣ ನಾರಾಯಣ. ಸುಮಹಾಸ ಗುಣಭಾಸ ನಿಗತ ವಿಲಾಸ, ಸುಗುಣಾತ್ಮ ಸುಖದಾತ ನಿಗತ ವಿಲಾಸ, ನಿಗಮಾಂತ ಗುಣಭಾಸ, ನಿಗಮಾಂತ ಗುಣಭಾಸ, ನಿತ್ಯ ಗುಣ ಕಲ್ಯಾಣ ಸುರಲೋಕ ಸುಖದಾಯಕ, ದೇವಾ ಸುರಲೋಕ ಸುಖದಾಯಕ. ಆ.
ನಾರಾಯಣ ನಾರಾಯಣ.
ಪೂಜ್ಯರಿಗೆ ವಂದಿಸುವೆವು.
ತಥಾಸ್ತು, ನಿಮಗೆ ಮಂಗಳವಾಗಲಿ.
ಪೂಜ್ಯರೇ, ಈ ಪೀಠವನ್ನು ಅಲಂಕರಿಸಿ.
ಆಗಬಹುದು. ತಾರಕಾಕ್ಷ, ಏನಿದು ನಿನ್ನ ಮುಖ ಕಮಲದಲ್ಲಿ ಯಾವುದೋ ಒಂದು ಅಪೂರ್ವವಾದ ಆನಂದವು ಕಾಣುತ್ತಿರುವುದಲ್ಲ, ಕಾರಣವೇನು?
ಪೂಜ್ಯರೇ, ಪೂಜ್ಯರೇ, ನಿಜವಾದುದನ್ನೇ ಹೇಳಿದಿರಿ. ಕುಲವೈರಿಯಾದ ಈಶ್ವರನನ್ನು ಶತ್ರುವಾದ ವಿಷ್ಣುವನ್ನು ಸೆರೆ ಹಿಡಿದು ಶೂಲಕ್ಕೆ ಹಾಕಬೇಕೆಂದು ಹೊರಟಿರುವರು. ನಾರದರೆ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನು?
ದೈತೇಂದ್ರ, ಇವನಿಗೆ ಮೃತ್ಯು ದೇವತೆಯು ದಾರಿಯನ್ನು ತೋರಿಸುತ್ತಿರುವಳು. ಇರಲಿ, ಏನು ಅವರನ್ನು ಸೆರೆ ಹಿಡಿಯಲು ಪ್ರಯತ್ನಿಸುವೆಯಾ? ಅವರು ನಿನ್ನ ಕೈಗೆ ಸಿಕ್ಕುವರೇ?
ಪೂಜ್ಯರೇ, ಅವರು ನಮ್ಮ ಕೈಗೆ ಸಿಕ್ಕುವರೋ ಇಲ್ಲವೋ ನೀವೇ ನೋಡುವಿರಂತೆ.
ದಾನವೇಂದ್ರ, ಅವರು ನಿಮ್ಮ ಕೈಗೆ ಸಿಕ್ಕದಿದ್ದರೆ ಏನು ಮಾಡುವೆ?
ಪೂಜ್ಯರೇ, ಧರ ಮತ್ಸ್ಯ ಪಾತಾಳಗಳನ್ನು ಭೇದಿಸುತ್ತೆ.
ದಾನವೇಂದ್ರ,
ಪೂಜ್ಯರೇ,
ದಾನವೇಂದ್ರ,
ಧರ ಮತ್ಸ್ಯ ಪಾತಾಳಗಳನ್ನು ಭೇದಿಸುತ್ತೆ. ಪಿಡಿದಂಬೋಧಿಗಳು ಮುಳುಗಿರ್ದೊಳ. ಪೂಜ್ಯರೇ,
ದಾನವೇಂದ್ರ,
ತರಿದಿಡುವೆ ಹರಿಹರನ ಶಿರವಾ. ತರಿದಿಡುವೆ ಹರಿ ಹರನ ಶಿರವಾ. ನೋಡೇ ಮುನೀಂದ್ರ ಈ ತಾರಕನ ಛಲವಾ. ನಾರದೇ, ಆ ಹರಿಹರರು ಸ್ವರ್ಗ ಮತ್ಸ್ಯ ಪಾತಾಳಗಳಲ್ಲಿ ಅಡಗಿದ್ದರೂ ಸರಿ, ಸಪ್ತ ಸಾಗರಗಳಲ್ಲಿ ಮುಳುಗಿದ್ದರೂ ಸರಿ, ಹಿಡಿದ ಹಠವನ್ನು ಎಂದಿಗೂ ಬಿಡುವನಲ್ಲ ಈ ತಾರಕ.
ದಾನವೇಂದ್ರ, ದಾನವೇಂದ್ರ,
ಪೂಜ್ಯರೇ,
ತ್ರಿಮೂರ್ತಿಗಳೆಂದು ಈತನ ಕೈಗೆ ಸಿಕ್ಕುವುದಿಲ್ಲ, ಮೆರೆಯುತ್ತಿರಲಿ. ಇದೀಗ ಸ್ವಾರಸ್ಯವಾದ ಮಾತು.
ನಾರದರೇ,
ದೈತೇಂದ್ರ,
ದುರದಿ ಸಮರ ಒದಗಿ ನಿಲ್ಲುವರೇ ಕಳ ಏಡಿಗಳವರು, ದುರದಿ ಸಮರಕ್ಕೆ ಒದಗಿ ನಿಲ್ಲುವರೇ.
ಪೂಜ್ಯರೇ,
ದಾನವೇಂದ್ರ,
ಕಳರನ್ನು ಪಿಡಿದು ಕರುಳನ್ನು ಬಗೆದು, ಕರಳನ್ನು ಪಿಡಿದು ಕರುಳನ್ನು ಬಗೆದು, ಸಲಮದಾಂದರ ರುಧಿರ ಚೆಲ್ಲದು, ಸಲಮದಾಂದರ ರುಧಿರ ಚೆಲ್ಲದು, ದುರದಿ ಸಮರಕ್ಕೆ ಒದಗಿ ನಿಲ್ಲುವರೇ ಕಳ ಏಡಿಗಳವರು, ದುರದಿ ಸಮರಕ್ಕೆ, ದುರದಿ ಸಮರಕ್ಕೆ, ದುರದಿ ಸಮರಕ್ಕೆ ಒದಗಿ ನಿಲ್ಲುವರೇ. ಏನು ನಾರದರೆ?
ದೈತೇಂದ್ರ,
ಬಡ ವಿಷ್ಣುವು ಈಶ್ವರನು ಅಂತ ಶಕ್ತರಿದ್ದರು ಬಡ ಬ್ರಾಹ್ಮಣರು ಋಷಿಗಳು ಅವರನ್ನ ಸರ್ವಶಕ್ತರಂತಲೂ ಸರ್ವಂತರ್ಯಾಮಿ ಅಂತಲೂ ವಿಧ ವಿಧವಾಗಿ ಹೊಗಳುವರು. ಇರಲಿ, ನಾನು ಅವರನ್ನು ಭಕ್ಷಿಸಿಯೇ ಬಿಡುವೆನು.
ನಾರಾಯಣ ನಾರಾಯಣ.
ಪೂಜ್ಯರೇ,
ದೈತೇಂದ್ರ,
ತ್ರಿಜಗದಿ ಸಂಚರಿಸುವನೇ ಪೂಜ್ಯರೇ,
ನಾರಾಯಣ ನಾರಾಯಣ. ದಾನವೇಂದ್ರ,
ತ್ರಿಜಗದಿ ಸಂಚರಿಸುವನೇ ಭುಜಬಲ ಗಾಂಭೀರ್ಯ ಪರಮಾಶ್ಚರ್ಯ. ಪೂಜ್ಯರೇ,
ದಾನವೇಂದ್ರ,
ರಜದನಗೆ ಸಮಾನರ ರಜದನಗೆ ಸಮಾನರ ಈ ತ್ರಿಭುವನದಿ ಈಕ್ಷಿಸಿರ್ದೊಡೆ ಪೇಳೈ. ಪೂಜ್ಯರೇ, ತಾವು ತ್ರಿಲೋಕ ಸಂಚಾರಿಗಳಷ್ಟೇ.
ದಾನವೇಂದ್ರ,
ಈ ಮೂರು ಲೋಕಗಳಲ್ಲಿ ನಮ್ಮಂತ ಅಸಹಾಯ ಶೂರರು ಯಾರಿರುವರು ಹೇಳಿ?
ಕಡಿದಿಡುವೆನ ಕಳ ಬ್ರಹ್ಮನ, ಕಡಿದಿಡುವೆನ ಕಳ ಬ್ರಹ್ಮನ, ಬಿಡದನ್ನಯ ಸಂಕಲ್ಪವನ. ಕಡಿದಿಡುವೆನ ಕಳ ಬ್ರಹ್ಮನ. ಕೆಡಕ ದ್ರೋಹಿಗಳು ಹಿಡಿಗೆ ಸಿಕ್ಕಿದರು, ಕೆಡಕ ದ್ರೋಹಿಗಳು ಹಿಡಿಗೆ ಸಿಕ್ಕಿದು, ಹಿಡಿದು ನೀಚರ ಪುಡಿಯ ಕೊಟ್ಟುತ್ತೆ,
ದಾನವೇಂದ್ರ,
ಹಿಡಿದು ನೀಚರ ಪುಡಿಯ ಕೊಟ್ಟುತ್ತೆ. ಹಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗುಟ್ಟಿ, ಹಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗುಟ್ಟಿ, ಹುಂಡ ಮುಂಡಗಳ ಚಂಡನಾಡುವೆ, ಹುಂಡ ಮುಂಡಗಳ ಚಂಡನಾಡುವೆ, ಹುಂಡ ಮುಂಡಗಳ ಚಂಡನಾಡುವೆ. ನಾರದರೆ, ಈ ನಮ್ಮ ವಿಜೃಂಭಣೆಯು ಅನೇಕ ಯಜ್ಞಗಳನ್ನು ಭಗ್ನ ಮಾಡಿ ಹರಿಭಕ್ತರ ಶಿರಗಳನ್ನು ಉಳಿಸಿ ಬಂದಿರುವನು. ಇನ್ನು ಆ ತ್ರಿಮೂರ್ತಿಗಳ ಪಾಡೇನು? ನಾರದರೇ, ದೇವೇಂದ್ರನ ಗೋಳನ್ನು ನೋಡಿವಿರಂತೆ.
ನಾರಾಯಣ ನಾರಾಯಣ.
ಪೂಜ್ಯರ,
ದಾನವೇಂದ್ರ,
ಕಡಕಾಡಿಯಲ್ಲಿ ಕಡಕಾಡಿಯಲ್ಲಿ ಹೇಡಿ ಬ್ರಹ್ಮತ ನಿಲ್ಲುವನೆ ನಿಲ್ಲುವನೆ ಅಳಿಯದೆ ಉಳಿಯುವನೆ.
ನಾರದರೇ,
ಕಡಕಾಡಿಯಲ್ಲಿ ಕಡಕಾಡಿಯಲ್ಲಿ ಹೇಡಿ ಬ್ರಹ್ಮತ ನಿಲ್ಲುವನೆ ನಿಲ್ಲುವನೆ ಅಳಿಯದೆ ಉಳಿಯುವನೆ.
ಘನತರ ವರಬಲ ಅದಂ ತಿಳಿಯದೆ, ಘನತರ ವರಬಲ ಅದಂ ತಿಳಿಯದೆ, ದರಿದ್ರಿಯಳು ದಂ ದೂರಂ ಜೈಪನೆ, ದರಿದ್ರಿಯಳು ದಂ ದೂರಂ ಜೈಪನೆ, ಕಡಕಾಡಿಯಲ್ಲಿ ಕಡಕಾಡಿಯಲ್ಲಿ ಹೇಳಿ ಬ್ರಹ್ಮತ ನಿಲ್ಲುವನೆ ನಿಲ್ಲುವನೆ ಅಳಿಯದೆ ಉಳಿಯುವನೆ. ಪೂಜ್ಯರೇ, ಆ ವಿಷ್ಣು ಇಂದ್ರಾದಿಗಳ ಮಾತನ್ನು ಕೇಳಿ ನಮ್ಮ ಮೇಲೆಯೇ ವೈರತ್ವವನ್ನು ಸಾಧಿಸಿದ ಮೇಲೆ ಆ ಬ್ರಹ್ಮನ ಮುಖವನ್ನೇನು ನೋಡುವುದು?
ದೈತೇಂದ್ರ, ದೈತೇಂದ್ರ,
ಪೂಜ್ಯರೇ,
ಪೂಜ್ಯರೇ,
ಫಲ ತ್ರಿಮೂರ್ತಿಗಳೆಂದು ಈತನ ಕೈಗೆ ಸಿಕ್ಕುವುದಿಲ್ಲ. ಮೆರೆಯುತ್ತಿರಲಿ, ಇದೀಗ ಸಮಸ್ಯೆವಾದ ಮಾತು. ದೈತೇಂದ್ರ,
ಪೂಜ್ಯರೇ, ಸುಗಂಧವುಳ್ಳ ಬ್ರಹ್ಮ ಸೃಷ್ಟಿ, ರಸ ಸಂಜೀವಿನಿಯಾದ ನೀರು, ಸ್ಪರ್ಶವುಳ್ಳ ಗೋಳಿ, ಪ್ರಜ್ವಲಿಸುವ ಬೆಂಕಿ, ಶಬ್ದವುಳ್ಳ ಆಕಾಶವೆಂಬ ಪಂಚಭೂತಗಳನ್ನು ನಿಂತಲ್ಲಿಯೇ ನಿಗ್ರಹಿಸುವರು. ಪೂಜ್ಯರೇ, ನಮ್ಮ ಹೆಸರನ್ನು ಕೇಳಿದ ಮಾತ್ರದಲ್ಲೇ ನವಗ್ರಹಗಳು ತಮ್ಮ ದಿಕ್ಕುಗಳನ್ನೇ ಬದಲಾಯಿಸುವವು.
ದೈತೇಂದ್ರ,
ಪೂಜ್ಯರೇ, ನಮ್ಮವರ ಶಬ್ದಕ್ಕೆ ಈ ಭೂಮಿಯೇ ಬೊಯ್ದಿರುವುದು.
ದೈತೇಂದ್ರ,
ಈಗಿರುವಲ್ಲಿ ಸಹಾಯ ಬೇಕೆ? ಸಹಾಯ, ಸಹಾಯವೇತಕ್ಕೆ ಹೇಳಿ
ಏತಕ್ಕೆಂದರೆ ಹೇಳಿಬಿಡಲೇ?
ಪೂಜ್ಯರೇ.
ಏತಕ್ಕೆಂದರೆ ನಿಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳುವುದಕ್ಕೆ.
ಪೂಜ್ಯರೇ, ಈ ಜೋಗಿಗೆ ಹುಚ್ಚು ಹಿಡಿದಿರಬಹುದು. ಸಂಗ್ರಾಮ ಸಿಂಹರಾದ ನಮಗೆ ಸಹಾಯ ಬೇಕೇ? ಸಹಾಯ ಏತಕ್ಕೆ ಹೇಳಿ?
ಏತಕ್ಕೆಂದರೆ ನಿಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳುವುದಕ್ಕೆ.
ಗುಜ್ಜರೇ,
ದಾನವೇಂದ್ರ,
ಪೂಜ್ಯರೇ, ಹಾಗಾದರೆ ತಮ್ಮ ಅಭಿಪ್ರಾಯವೇನು?
ನೀವು ಸೆರೆಯಲ್ಲಿಟ್ಟಿರುವ ಆ ಬಡಬ್ರಾಹ್ಮಣರನ್ನು ಬಿಟ್ಟು ಬಿಡಿ. ಅಲ್ಲದೆ ನೀವು ಕುಲದೈವವೆಂದು ನಂಬಿರುವ ಆ ಬ್ರಹ್ಮದೇವನು ನಿಮ್ಮ ಮೇಲೆ ವರಿತನು ಸಾರುತ್ತಿರುವಾಗ ನೀವು ಸಹಾಯನಲ್ಲದೆ ಮತ್ತೇನು ದಾನವೇಂದ್ರ?
ಪೂಜ್ಯರೇ, ಬ್ರಹ್ಮನೆಂಬುವನನ್ನು ಹಿಂಡಿ ಸರಸ್ವತಿಯನ್ನು ಹಿಡಿದು ಎಳೆತಂದು ವಿಷ್ಣುವನ್ನು ಶೂಲಕ್ಕೆ ಹಾಕಿ ಲಕ್ಷ್ಮಿಯ ಮುಂದಲೆಯನ್ನು ಹಿಡಿದು ಸೆಳೆದು
ದೈತೇಂದ್ರ, ನಾರಾಯಣ ನಾರಾಯಣ.
ಈಶ್ವರನನ್ನು ಹಿಂಗಟ್ಟು ಕಟ್ಟಿ ಪಾರ್ವತಿಯನ್ನು ಓಡಿಸಿಕೊಂಡು ಬರದಿದ್ದರೆ ಸಹೋದರರೇ, ತ್ರಿಲೋಕ ಪರಾಕ್ರಮಿಗಳಾದ ತ್ರಿಪುರ ಎಂದು ಭಾವಿಸಬೇಡಿ ಪೂಜ್ಯರೇ.
ಅಗ್ರಜ,
ಸಹೋದರರೇ, ಮೊದಲು ದೇವೇಂದ್ರವನ್ನು ಸೆರೆ ಹಿಡಿದು ಅವನ ಆಸ್ಥಾನದಲ್ಲಿರುವ ರಂಭಾ ಊರ್ವಶಿಯರನ್ನು ಸೆಳೆದು ತನ್ನಿ.
ಅಗ್ನಿ ಅಂತ
ನಾನೀಗಲೇ ಅಗ್ನಿ ಯಮಾದಿಗಳನ್ನು ಬಡಿದೋಡಿಸುವನು. ಅವರ ಸಹಾಯಕ್ಕೆ ಯಾರು ಬರುವರೋ ನಾನು ನೋಡಿಕೊಳ್ಳುವೆನು. <laughs> ಪೂಜ್ಯರೇ, ನಮಸ್ಕಾರ.
ದೈತೇಂದ್ರ,
ನಾವಿನ್ನು ಹೊರಡುವೆವು.
ಶ್ರೇಯಸ್ತು.
ದೇವರು ನಾವೇ ದಾರುಣಿಯೊಳಗೆ, ದೇವರು ನಾವೇ ದಾರುಣಿಯೊಳಗೆ, ದ್ವಾರಕಾನದಿ ನಿಲ್ಲುವರಾರು, ದ್ವಾರಕಾನದಿ
ಮುನಿಗಳ ಕೇಳಿ ಈ ಜಗದೊಳಗೆ, ಮುನಿಗಳ ಕೇಳಿ ಈ ಜಗದೊಳಗೆ, ನಮ್ಮ ಹೆಸರಿ ಸಮರಾರಿರಲೇ, ನಮ್ಮ ಹೆಸರಿ ಸಮರಾರಿರಲೇ, ನಮ್ಮ ಹೆಸರಿ ಸಮರಾರಿರಲೇ.
ಆ ಕಡೆ ಹೋಗಿ. ಈಗ ತ್ರಿಪುರರ ಪ್ರತಾಪಗಳನ್ನು ಹೇಳುತ್ತಿರದು. ರಾಕ್ಷಸರು ಇಂದ್ರನನ್ನು ಸೆರೆಹಿಡಿಯಲು ಹೊರಟಿವರು. ಆ ರಾಕ್ಷಸರನ್ನು ಸಂಹರಿಸಲು ಇಂದ್ರನು ಕೈಲಿ ಆಗುವುದಿಲ್ಲ. ಹೀಗೆ ಈ ವಿಷಯವನ್ನ ತಂದೆಯಾದ ಬ್ರಹ್ಮದೇವನಿಗೆ ವಿಚಾರ ತಿಳಿಸುವೆನು. ನಾರಾಯಣ ನಾರಾಯಣ.